akashavani Hassan ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ.
ಕೆಳಗರೆ ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತು ಒತ್ತಡ ನಿರ್ವಹಣೆಗಾಗಿ ಯೋಗ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಇವತ್ತು ಎಲ್ಲ ವರ್ಗದವರನ್ನು ಕೂಡ ಎಲ್ಲರನ್ನೂ ಕಾಡ್ತಾ ಇರ್ತಕ್ಕಂತಹ ಒಂದು ಸಾಮಾನ್ಯ ಆರೋಗ್ಯದ ಸಮಸ್ಯೆ ಅಂತ ಹೇಳಿದ್ರೆ ಒತ್ತಡ. ಎಲ್ಲರೂ ಕೂಡ ಒತ್ತಡಕ್ಕೆ ಒಳಗಾಗಿದ್ದಾರೆ. ಒತ್ತಡದಿಂದ ಹೊರಗೆ ಬರೋಣ, ನಮ್ಮ ಜೀವನವನ್ನ ಚೆನ್ನಾಗಿ ಮಾಡಿಕೊಳ್ಳೋಣ. ಯೋಗದಲ್ಲಿ ಏನೆಲ್ಲ ಪರಿಹಾರಗಳು ಇದ್ದಾವೆ ಒತ್ತಡಕ್ಕೆ ಅನ್ನುವಂಥದ್ದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿ ಮಾಡಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಯ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಮಾನಸರೋಗ ವಿಭಾಗದ ಪ್ರಾಧ್ಯಾಪಕರು ಮತ್ತು ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಚ್ ಪಿ ಸವಿತಾ ಅವರು ನಮ್ಮೊಂದಿಗೆ ಇದ್ದಾರೆ. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಸರ್.
ಒತ್ತಡವನ್ನ ಎಲ್ಲರೂ ಕೂಡ ಅನುಭವಿಸ್ತಿದ್ದೀವಿ. ಏನು ಒತ್ತಡ ಅಂತ ಅಂದ್ರೆ?
ಈಗ ಯಾವುದೇ ಒಂದು ಪರಿಸ್ಥಿತಿ ಇರುತ್ತೆ, ಅದನ್ನು ಎದುರಿಸಲಿಕ್ಕೆ ಕಷ್ಟ ಅನ್ನಿಸ್ದಾಗ ಅದರಿಂದ ನಾವು ಗಾಬರಿ ಆಗ್ತೀವಿ ಅಥವಾ ಮನಸ್ಸಿಗೆ ಕಿರಿಕಿರಿ ಮಾಡ್ಕೊಳ್ತೀವಿ. ಇದನ್ನು ಸಿಂಪಲ್ ವರ್ಡ್ಸಲ್ಲಿ ಒತ್ತಡ ಅಂತ ಕರಿತೀವಿ. ಇದನ್ನು ಇಂಗ್ಲೀಷ್ನಲ್ಲಿ ಸ್ಟ್ರೆಸ್ ಅಂತ ಸಹ ಕರೀತಾರೆ. ಈ ಒತ್ತಡದ ಬಗ್ಗೆ ನಾ ಹೇಳಬೇಕು ಅಂತಂದರೆ ಪ್ರತಿ ದಿವಸದ ಬದುಕಿನಲ್ಲೂ ನಾವು ಒತ್ತಡಗಳನ್ನು ಅನುಭವಿಸ್ತಾನೆ ಇರ್ತೀವಿ. ದಿನದ ಪ್ರತಿಯೊಂದು ಆ್ಯಕ್ಷನ್ನಲ್ಲಿಯೂ ಸಹ ಕೆಲವೊಂದು ಸ್ವಲ್ಪ ಅಮೌಂಟ್ ಆಫ್ ಒತ್ತಡ ಸೇರಿಕೊಂಡೇ ಇರುತ್ತೆ. ಉದಾಹರಣೆಗೆ ಮಕ್ಕಳಿಗೆ ಶಾಲೆ ಬಗ್ಗೆ ಒತ್ತಡ ಇರುತ್ತೆ, ಈಗ ಹದಿಹರಿಯದವರಿಗೆ ವಿದ್ಯಾಭ್ಯಾಸದ ಬಗ್ಗೆ ಇರುತ್ತೆ, ಸಂಬಂಧಗಳ ಬಗ್ಗೆ ಇರುತ್ತೆ, ಇನ್ನ ವಯಸ್ಕರಿಗೆ ಕೆಲಸ ಅಥವಾ ಅವರ ಕುಟುಂಬದ ಕುರಿತಾದಂತಹ ಒತ್ತಡಗಳು ಜಾಸ್ತಿ ಇರುತ್ತೆ. ನಾವು ಡ್ರೈವ್ ಮಾಡ್ತಾ ಇರಬಹುದು, ಪರೀಕ್ಷೆಗೆ ಇಂಟರ್ವ್ಯೂ ಕೊಡ್ಲಿಕ್ಕೆ ಹೋಗ್ತಾ ಇರ್ಬೋದು, ಅಥವಾ ಇದು ಯಾವುದೇ ಹೊಸ ಜಾಗಕ್ಕೆ ಹೋಗ್ತಿರ್ಬೋದು, ಹೊಸ ನೌಕರಿ ತಗೊಳ್ತಾ ಇರ್ಬೋದು. ಇದೆಲ್ಲದರಲ್ಲೂ ಒತ್ತಡವನ್ನು ನಾವು ಎದುರಿಸಿಯೇ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಸೊ ಇದು ಇನ್ನೂ ಒಂದು ಮುಖ್ಯವಾದ ಕಾರಣ ಅಂದರೆ ಯಾವಾಗ ಅನಾರೋಗ್ಯಕ್ಕೀಡಾಗ್ತೀವಿ ಆಗ ಸಹ ಶರೀರ ಮತ್ತು ಮನಸ್ಸು ಎರಡೂ ಒತ್ತಡಕ್ಕೆ ಈಡಾಗುತ್ತೆ. ಸಿ ಹೀಗೆ ಯಾವುದೇ ಥರದ ಸವಾಲಿನ ಪರಿಸ್ಥಿತಿ ಅಥವಾ ಸಂಕಟದ ಪರಿಸ್ಥಿತಿ ಅಥವಾ ಇನ್ನೂ ಹೇಳ್ಬೋದಂದ್ರೆ ಅಪಾಯದ ಪರಿಸ್ಥಿತಿಗಳಲ್ಲಿ ನಮ್ಮ ಶರೀರ ಹೇಗೆ ಪ್ರತಿಕ್ರಿಯಿಸುತ್ತೆ ಅದನ್ನು ನಾವು ಒತ್ತಡ ಅಂತ ಕರಿತೇವೆ.
ಹಾ ಹಾ ಒತ್ತಡದಿಂದಾಗಿ ನಮ್ಮ ಶರೀರದ ಮೇಲೆ ಯಾವ ಯಾವ ರೀತಿಯ ಪರಿಣಾಮಗಳು ಉಂಟಾಗುತ್ತೆ?
ಒತ್ತಡದಿಂದಾಗಿ ನಾವು ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ಅಕ್ಯೂಟ್ ಮತ್ತು ಕ್ರಾನಿಕ್ ಅಂತ ಎರಡಿರುತ್ತೆ. ಒಂದು ಇಮ್ಮಿಡಿಯೇಟ್ ಆಗಿ ಒತ್ತಡ ಆದಾಗ ಏನಾಗುತ್ತೆ ಅಂತ ಅಂದರೆ ಹೆದರಿಕೆ ಆಗುತ್ತೆ, ಹೃದಯದ ಬಡಿತ ಜಾಸ್ತಿ ಆಗುತ್ತೆ, ಬಾಯಿ ಒಣಗುತ್ತೆ, ಬೆವರ್ತೀವಿ, ಮತ್ತು ತುಂಬ ಗಾಬರಿ ಆಗುತ್ತೆ. ಇವೆಲ್ಲ ಇಮ್ಮಿಡಿಯೇಟ್ ಎಫೆಕ್ಟಲ್ಲಿ ಒತ್ತಡ ಕಂಡುಬರೋದು. ಅದೇ ತುಂಬ ಸಮಯದ ತನಕ ಇದೇ ರೀತಿಯ ಒತ್ತಡಕ್ಕೆ ಒಬ್ಬ ವ್ಯಕ್ತಿ ಒಳಗಾಗ್ತಾ ಹೋದರೆ ಬಿ ಪಿ ತೊಂದರೆ ಬರಬಹುದು, ಹೃದಯದ ಸಮಸ್ಯೆಗಳು ಶುರುವಾಗ್ತದೆ, ಮತ್ತು ಜೀರ್ಣಕ್ರಿಯೆ ಸರಿಯಾಗಿ ಆಗ್ಲಿಕ್ಕಿಲ್ಲ, ಮತ್ತೆ ನಿದ್ರೆ ತೊಂದರೆಗಳಾಗುತ್ತೆ, ಇಮ್ಯುನಿಟಿ ಕಡಿಮೆ ಆಗುತ್ತೆ, ಯಾವ್ದು ರೋಗ ನಿರೋಧಕ ಶಕ್ತಿ ಅಂತ ಏನು ಹೇಳ್ತೀವಿ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾರ್ಮೋನುಗಳಲ್ಲಿ ಏರ್ಪೇರ್ ಕಂಡು ಬರುತ್ತೆ. ಈಗ ಥೈರಾಯ್ಡ್ ಡಿಸ್ಫಂಕ್ಷನ್ ಇಂಥದ್ದೆಲ್ಲ ನಾವು ಹೇಳ್ತಾ ಹೋಗ್ತೀವಲ್ಲ, ಇವೆಲ್ಲ ಹಾರ್ಮೋನುಗಳ ಏರ್ಪೇರು ಸಹ ಒತ್ತಡದಿಂದ ಕಂಡು ಬರುತ್ತೆ. ಮತ್ತೆ ಒಂದು ಕಾರ್ಟಿಸಾಲ್ ಅನ್ನುವಂತಹ ಒಂದು ಸ್ಟ್ರೆಸ್ ಹಾರ್ಮೋನ್ ಇದೆ, ಇದು ಬಹಳ ಸಮಯದವರೆಗೆ ದೀರ್ಘಕಾಲೀನ ಸ್ಟ್ರೆಸ್ಗೆ ಒಳಗಾಗ್ತಾ ಹೋದ್ರೆ ಈ ಕಾರ್ಟಿಸೋಲ್ ಸಹ ಹೆಚ್ಚಾಗತ್ತೆ. ಸೊ ಇವೆಲ್ಲ ಒತ್ತಡದಿಂದಾಗಿ ಆಗುವಂತಹ ಪರಿಣಾಮಗಳು.
ಹಾ, ಇಷ್ಟೆಲ್ಲ ದುಷ್ಪರಿಣಾಮಗಳು ಒತ್ತಡದಿಂದಾಗಿ ನಮ್ಮ ಶರೀರದ ಮೇಲೆ ಆಗುತ್ತೆ.
ಹೌದು,
ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಯೋಗಾಭ್ಯಾಸ ಹೇಗೆ ಸಹಾಯವನ್ನು ಮಾಡುತ್ತೆ?
ಖಂಡಿತವಾಗಿಯೂ ಯೋಗಾಭ್ಯಾಸ ಒಂದು ಉತ್ತಮವಾದಂತಹ ಮಾರ್ಗವಾಗಿದೆ ಒತ್ತಡವನ್ನು ನಿವಾರಿಸಲಿಕ್ಕೆ, ನಿರ್ವಹಣೆ ಮಾಡಲಿಕ್ಕೆ. ಯಾಕಂದರೆ ನಾವು ಒತ್ತಡ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹೌದು,
ಅದನ್ನು ನಿರ್ವಹಣೆ ಮಾಡಬೇಕೇ ಹೊರತು ಅದನ್ನು ತೊಡೆದು ಹಾಕಲಿಕ್ಕೆ ಅಂತೂ ಸಾಧ್ಯವೇ ಇಲ್ಲ.
ಸಾಧ್ಯ ಇಲ್ಲ.
ಸೊ ಹಾಗಾಗಿ ಒತ್ತಡವನ್ನು ನಿರ್ವಹಿಸಲಿಕ್ಕೆ ಯಾವ ರೀತಿಯ ಯೋಗಗಳನ್ನು ಬಳಸಬಹುದು ಅಂತ ಇದೆ. ಈಗ ಯೋಗ ಮಾಡ್ತಾ ಹೋದರೆ ರೆಗ್ಯುಲರ್ ಆಗಿ ವರ್ಷಾನುಗಟ್ಟಲೆ ಯೋಗಗಳನ್ನ ಮಾಡ್ತಾ ಬರ್ತಾರೆ ಜನಗಳಲ್ಲಿ, ತುಂಬ ಜನ ಆ ಥರದನ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇವರಲ್ಲಿ ಏನು ನಾವು ಕಾಣ್ತೀವಿ ಅಂದರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ವಿಶ್ರಾಂತಿಯನ್ನ ಕಂಡುಕೊಳ್ತಾರೆ. ಯೋಗದ ರೆಗ್ಯುಲರ್ ಪ್ರಾಕ್ಟೀಸ್ ಏನಿದೆ ಇದು ದೈಹಿಕ ಮತ್ತು ಮಾನಸಿಕ ವಿಶ್ರಾಂತಿಯನ್ನ ಕೊಡುತ್ತೆ. ಹಾಗೆ ಈಗಿನ ಬ್ಯುಸಿ ಶೆಡ್ಯೂಲ್ನಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿ ಯೋಗ ಬೇಕಾಗುತ್ತೆ. ಯಾಕಂದ್ರೆ ಮನಸ್ಸು ನೂರೆಂಟು ಕಡೆ ಚಂಚಲವಾಗಿ ಕೆಲಸ ಮಾಡ್ತಾ ಇರುತ್ತೆ, ಬಹಳಷ್ಟು ಮಲ್ಟಿ ಟಾಸ್ಕಿಂಗ್ ಮಾಡಬೇಕಾಗಿರುತ್ತೆ. ಆಗ ಮನಸ್ಸನ್ನ ಪ್ರಶಾಂತವಾಗಿ ಇರಿಸ್ಲಿಕ್ಕೆ ಯೋಗಾಭ್ಯಾಸ ತುಂಬಾ ಸಹಾಯ ಮಾಡುತ್ತೆ. ನಾವು ಹೇಳಿದಾಗೆ ಯೋಗ ಕೇವಲ ಶಾರೀರಿಕವಾದಂತಹ ಪ್ರಾಕ್ಟೀಸ್ ಅಲ್ಲ, ಇದರಲ್ಲಿ ಅಷ್ಟಾಂಗಗಳಿವೆ. ಈ ಅಷ್ಟಾಂಗಗಳು ಶಾರೀರಿಕವಾಗಿಯೂ ಬೆನಿಫಿಟ್ ಕೊಡ್ತವೆ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಮತ್ತು ಈವನ್ ಜೀವನ ಶೈಲಿಯನ್ನು ಸಹ ಹೇಳಿದ್ದಾರೆ. ಈ ಎಲ್ಲ ಬೆನಿಫಿಟ್ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಯೋಗದಿಂದ ಸಾಧ್ಯ ಆಗುತ್ತೆ. ಈ ಯೋಗದ ಅಭ್ಯಾಸದಿಂದ ಏನೇನು ಬೆನಿಫಿಟ್ಸ್ ಆಗುತ್ತೆ ಅಂತ ನೋಡಿದ್ರೆ, ಈ ನಮ್ಮ ನರಮಂಡಲ ಏನಿದೆ ಇದು ಯೋಗದ ಅಭ್ಯಾಸದಿಂದ ಪ್ರಶಾಂತವಾಗುತ್ತೆ. ಅದ್ರ ಮೂಲಕ ಒತ್ತಡಕ್ಕೆ ನಾವು ಪ್ರತಿಕ್ರಿಯಿಸೋದನ್ನ ಕಡಿಮೆ ಮಾಡುತ್ತೆ. ಮೆದುಳು ಮತ್ತು ಶರೀರದ ಮಧ್ಯದಲ್ಲಿ ಏನು ಲಿಂಕ್ ಅಥವಾ ಕಮ್ಯುನಿಕೇಶನ್ ಇದೆ ಇದು ಇಂಪ್ರೂವೈಸ್ ಆಗುತ್ತೆ. ಸೊ ಮೆದುಳಿನಲ್ಲಿ ನಾವು ಕಂಟ್ರೋಲ್ ಮಾಡಿಕೊಂಡ್ರೆ, ಮಾನಸಿಕವಾಗಿ ಚಿಂತೆಗಳನ್ನ ಅಥವಾ ಆತಂಕವನ್ನ ಕಡಿಮೆ ಮಾಡಿಕೊಂಡಾಗ ಶರೀರ ಸಹ ನಿಧಾನವಾಗಿ ಅದಕ್ಕೆ ಪ್ರತಿಕ್ರಿಯಿಸಲಿಕ್ಕೆ ಪ್ರಾರಂಭ ಮಾಡುತ್ತೆ. ಹಾಗೆ ಬಹಳಷ್ಟು ಸಂಶೋಧನೆಗಳನ್ನ ಮಾಡಿರೋದ್ರ ಪ್ರಕಾರ ಏನು ಗೊತ್ತಾಗಿದೆ ಅಂತ ಹೇಳಿದ್ರೆ, ಈ ಸೀರಮ್ ಕಾರ್ಟಿಸೋಲ್ ಅಥವಾ ಸ್ಟ್ರೆಸ್ ಹಾರ್ಮೋನ್ ಏನಿದೆಯಲ್ಲ, ಇದು ನಿರಂತರವಾಗಿ ಯೋಗಾಭ್ಯಾಸ ಮಾಡೋದ್ರಿಂದ ಸ್ಟ್ರೆಸ್ ಹಾರ್ಮೋನ್ ಮಟ್ಟ ಕಡಿಮೆ ಆಗುತ್ತೆ. ಆ ಮೂಲಕ ನಾವು ಆರೋಗ್ಯವನ್ನ ಪಡೆದುಕೊಳ್ಬಹುದು.
ಹಾ ಹಾ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳಿಕ್ಕೆ ಕೆಲವೊಂದಷ್ಟು ಆಸನಗಳು ಮತ್ತೆ ಪ್ರಾಣಾಯಾಮಗಳ ಪರಿಚಯವನ್ನ ಮಾಡಿಕೊಡ್ತೀರಾ?
ದಿನಾಲು ಅರ್ಧ ಗಂಟೆಯಷ್ಟಾದರೂ ಯೋಗಾಭ್ಯಾಸವನ್ನ ಮಾಡೋದು ಬಹಳ ಉತ್ತಮವಾದಂತಹ ಮಾರ್ಗ ಒತ್ತಡವನ್ನ ನಿವಾರಿಸ್ಕೊಳ್ಳಿ.
ಮಾಡಬೇಕು, ಕಡಿಮೆ ಮಾಡಿ
ಇದು ನಮಗೋಸ್ಕರ ನಾವು ತೆಗೆದಿಟ್ಕೊಳ್ಳುವಂತಹ ಸಮಯ.
ಈ ಸಮಯದಲ್ಲಿ ಒಂದು ಸೆಟ್ ಆಫ್ ಯೋಗ ಆಸನಗಳು, ಪ್ರಾಣಾಯಾಮಗಳನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಅದ್ರ ಮೂಲಕ ಸುಮಾರು ಮಟ್ಟಿಗೆ ನಾವು ಆರೋಗ್ಯವನ್ನು ಉತ್ತಮಗೊಳಿಸ್ಕೊಳ್ಬಹುದು. ಈಗ ನಾನು ಕೆಲವಷ್ಟು ಆಸನಗಳ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದು ಅಧೋಮುಖ ಶ್ವಾನಾಸನ ಅಂತ ಹೇಳಿ, ಇದು ವಿ ಶೇಪ್ನಲ್ಲಿ ಶರೀರ, ಇನ್ವರ್ಟೆಡ್ ವಿ ಅಂತ ಕರಿತೀವಿ. ಆ ಶೇಪ್ನಲ್ಲಿ ಶರೀರವನ್ನ ನಾವು ಆ ಭಂಗಿಯನ್ನ ಪಡೆದುಕೊಳ್ತೀವಿ. ಇದನ್ನ ಪರ್ವತಾಸನ ಅಂತ ಸಹ ಹೇಳ್ತಾರೆ. ಇದರಿಂದ ಮುಖ್ಯವಾಗಿ ಏನಾಗುತ್ತೆ ಅಂದ್ರೆ ಕತ್ತು, ಭುಜ, ಬೆನ್ನು ಈ ಭಾಗದಲ್ಲಿ ಒತ್ತಡ ಕಡಿಮೆ ಆಗುತ್ತೆ. ಈ ಆಸನ ಮಾಡೋದ್ರಿಂದ ದೇಹದ ಸಮತೋಲನ ಜಾಸ್ತಿ ಆಗುತ್ತೆ. ಕಡಿಮೆ ಅಂದ್ರೂ ಮೂವತ್ತು ಸೆಕೆಂಡ್ಗಳ ಕಾಲ ಒಂದು ಭಂಗಿಯನ್ನ ನಾವು ಅಚೀವ್ ಮಾಡಿದ್ರೆ ಅದರದ ಬೆನಿಫಿಟ್ಸು ಜಾಸ್ತಿಯಾಗಿ ಸಿಗ್ತಾ ಹೋಗುತ್ತೆ. ಎರಡನೆಯದು ಸೇತುಬಂಧಾಸನ. ಈ ಸೇತುಬಂಧಾಸನ ಮಾಡೋದ್ರಿಂದ ಎದೆ ತೆರೆದುಕೊಳ್ಳುತ್ತೆ, ಆ ಮೂಲಕ ರಕ್ತ ಸಂಚಾರ ಹೃದಯಕ್ಕೆ ಹೆಚ್ಚಾಗಿ ಸಾಗುತ್ತೆ. ಮತ್ತೆ ಇದ್ರ ಮೂಲಕ ಈವನ್ ಬಿ ಪಿ ಅಂತ ಸಮಸ್ಯೆಗಳನ್ನ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಮೂರನೇ ಆಸನ ಬಾಲಾಸನ. ಬಾಲಾಸನ ಅಂದ್ರೆ ಬಾಲ ಅಂದ್ರೆ ಮಗುವಿನ ಭಂಗಿ ಇದು. ಈ ಒಂದು ಭಂಗಿಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಇದೊಂದು ಸೌಮ್ಯವಾದ ಯೋಗ ಭಂಗಿ ಅಂತ ಹೇಳ್ಬೋದು. ಇದು ಮನಸ್ಸನ್ನ ಶಾಂತಗೊಳಿಸುತ್ತೆ, ಆತಂಕವನ್ನ ಕಡಿಮೆ ಮಾಡುತ್ತೆ. ನಾಲ್ಕನೆಯದ್ದು ವೃಕ್ಷಾಸನ ಅಥವಾ ಮರದ ಪೋಸ್, ಅಥವಾ ಇದು ಒಂದು ಬ್ಯಾಲೆನ್ಸಿಂಗ್ ಆಸನ. ಯಾವುದೇ ರೀತಿಯ ಶಾರೀರಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿಯೂ ಸಹ ಮನಸ್ಸಿನ ಭಾವನೆಗಳ ಮೇಲೆ ಒಂದು ಹೋಲ್ಡ್ ಬರಬೇಕು, ಬ್ಯಾಲೆನ್ಸ್ ಬರಬೇಕು, ಸ್ಥಿತಪ್ರಜ್ಞತೆ ಬರಬೇಕು ಅಂದ್ರೆ ಈ ಆಸನವನ್ನ ನಾವು ಪ್ರಾಕ್ಟೀಸ್ ಮಾಡಬಹುದು. ಇದು ಮನಸ್ಸಿಗೆ ಸಮತೋಲನತೆಯನ್ನ ಕೊಡುತ್ತೆ, ಹಾಗೆ ಮೆಂಟಲ್ ಕ್ಲಾರಿಟಿ ಹೆಚ್ಚಾಗುತ್ತೆ ಈ ಆಸನವನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ. ಏನು ಮನಸ್ಸಿನ ಸ್ಪಷ್ಟತೆ ಏನಿದೆ ಇದು ಉತ್ತಮಗೊಳ್ಳುತ್ತೆ. ಹಾಗೆ ಪ್ರಾಣಾಯಾಮಗಳಲ್ಲಿ ನಾಡಿ ಶುದ್ಧಿ ಇದೆ, ಅಥವಾ ಅದನ್ನ ಅನುಲೋಮ ವಿಲೋಮ ಅಂತಲೂ ಕರಿತೀವಿ. ಭ್ರಾಮರಿ ಪ್ರಾಣಾಯಾಮ ಇದೆ, ಕಪಾಲಭಾತಿ ಪ್ರಾಣಾಯಾಮ. ಇವುಗಳನ್ನ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಉಸಿರಾಟದ ಮೇಲಿನ ಕಂಟ್ರೋಲು ಮನಸ್ಸನ್ನು ಸಹ ತಹಬದಿಗೆ ತರಲಿಕ್ಕೆ ಸಹಾಯ ಮಾಡುತ್ತೆ. ಇದ್ರ ಜೊತೆಗೆ ಯೋಗ ನಿದ್ರೆ ಅಂತ ಶವಾಸನ, ಅದ್ರ ಮೂಲಕ ನಾವು ಯೋಗ ನಿದ್ರೆಯನ್ನ ಮಾಡ್ತೀವಿ. ಹಾಗೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಗಳಿದಾವೆ, ಅದರಲ್ಲಿ quick relaxation, deep relaxation techniques ಅಂತ ಬರುತ್ತೆ. ಇವುಗಳನ್ನ ಸಹ ಪ್ರಾಕ್ಟೀಸ್ ಮಾಡೋದ್ರಲ್ಲಿ ಆರೋಗ್ಯದ ಒಂದು ಬೆನಿಫಿಟ್ ಜಾಸ್ತಿ ಆಗುತ್ತೆ. ಇದೆಲ್ಲದರ ನಡುವೆಯೂ ನಾವು ನೆನಪಿಡ್ಕೊಳ್ಬೇಕಾದಂತಹ ಒಂದು ವಿಷಯ ಅಂದರೆ ಯೋಗಾಭ್ಯಾಸ ಸ್ಪರ್ಧೆ ಅಲ್ಲ. ಅದು ಅವರವರ ಆರೋಗ್ಯಕ್ಕೆ, ಅವರವರ ಶರೀರಕ್ಕೆ ತಕ್ಕಂತೆ ಪ್ರಾಕ್ಟೀಸನ್ನು ಮಾಡೋದ್ರಿಂದ ಒತ್ತಡನೂ ಕಡಿಮೆ ಮಾಡ್ಕೊಳ್ಬಹುದು, ಹಾಗೆ ಆರೋಗ್ಯವನ್ನು ಸಹ ಚೆನ್ನಾಗಿ ಇಟ್ಕೊಳ್ಬಹುದು.
ಒತ್ತಡ ನಿರ್ವಹಣೆಗಾಗಿ ಯೋಗ ಹೇಗೆ ಕೆಲಸ ಮಾಡುತ್ತೆ ಅನ್ನುವಂಥ ವಿಚಾರಗಳನ್ನು ತಿಳಿಸಿದ್ರಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
ನನ್ನ ಸಂಪರ್ಕ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ಆರು ಎಂಟು ಎರಡು ಸೊನ್ನೆ ಎಂಟು.
ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ ಹೇಳಿ.
ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ಆರು ಎಂಟು ಎರಡು ಸೊನ್ನೆ ಎಂಟು.
ಒಳ್ಳೆಯದು ಡಾಕ್ಟರ್ ಸವಿತಾ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಒತ್ತಡ ನಿರ್ವಹಣೆಗಾಗಿ ಯೋಗ ಈ ವಿಷಯವನ್ನು ಕುರಿತು ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.